ನಾಡಿದ್ದು ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಚಂದ್ರಗ್ರಹಣ ಸಂಭವಿಸ್ತಾ ಇದೆ. ಸೂರ್ಯ ಮತ್ತೆ ಚಂದ್ರನ ಮಧ್ಯ ಭೂಮಿ ಬಂದಾಗ ಅದು ಹುಣ್ಣಿಮೆ ದಿನಾನೇ ಚಂದ್ರಗ್ರಹಣ ಆಗತ್ತೆ ಅಂತ. ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಚಂದ್ರ ನಮ್ಮ ಮನಸ್ಕಾರಕ. ಆಲ್ರೆಡಿ ತುಂಬಾ ಜನ ಗ್ರಹಣದ ಪ್ರಭಾವದಿಂದ ಲೋನ್ಲಿನೆಸ್ ಫೀಲ್ ಮಾಡ್ಕೊಳ್ತಾ ಇದ್ದಾರೆ, ಬೇಜಾರ್ ಮಾಡ್ಕೊಂಡಿದ್ದಾರೆ, ಅಳಕ್ ಶುರು ಮಾಡ್ಕೋತಾರೆ. ನಮ್ಗೆ ಗೊತ್ತಿಲ್ದಂಗೆ ನಮ್ಮಲ್ಲಿ ತುಂಬಾ ಬದಲಾವಣೆಗಳನ್ನ ಕಾಣ್ತೀವಿ. ಆದ್ರೆ ಚಂದ್ರ ಬರೀ ಮನಸ್ಕಾರಕ ಮಾತ್ರ ಅಲ್ಲ, ಚಂದ್ರ ಭೂಮಿಗೆ ಹತ್ರ ಇರೋದ್ರಿಂದ ನಮ್ಮನ್ನ ನರಿಶ್ ಮಾಡುವಂತ ಗ್ರಹ ಕೂಡ ಅವನು. ತಾಯಿ ಎಷ್ಟು ಪ್ರೀತಿ ತೋರಿಸುವಂತ ಗ್ರಹ, ಹಾಗೆ ಸಕಲ ಸೌಭಾಗ್ಯಗಳನ್ನ ಬೇಗ ಕೊಡಬೇಕು ಅಂದಾಗ ನಮ್ಮ ಮನಸ್ಸು ಉಲ್ಲಾಸ ಭರಿತವಾಗಿ ಸಂತೋಷ ಭರಿತವಾಗಿರ್ಬೇಕು ಅಂತ ಅನ್ನೋದಕ್ಕೆ ತುಂಬಾ ಪ್ರಭಾವ ಬೀರ್ತಾನೆ ಚಂದ್ರ. ಹಾಗೆ ಒಳ್ಳೆ ಲಕ್ಷಣ, ಕಳೆ ಎಲ್ಲಾನು ಕೊಡೋದು ಚಂದ್ರಗ್ರಹ. ಸೊ ಈ ಗ್ರಹಣದ ದಿನ ನಮ್ಮೆಲ್ರಿಗೂ 100 ದಿನ ಪೂಜೆ ಮಾಡೋಷ್ಟು ಪ್ರತಿಫಲ ಒಂದೇ ದಿನದಲ್ಲಿ ಸಿಗತ್ತೆ. ಹಾಗಾಗಿ ಚಂದ್ರಗ್ರಹಣದ ದಿನ ಸ್ನಾನ ಮಾಡಿಕೊಂಡು ಓಂ ಶ್ರಾಂ ಶ್ರೀಂ ಶ್ರೌಂ ಸಹ ಚಂದ್ರ ದೇವಾಯ ನಮಃ ಅಥವಾ ಓಂ ಶ್ರಾಂ ಶ್ರೀಂ ಶ್ರೌಂ ಸಹ ಚಂದ್ರಮಸೇ ನಮಃ. ನಾನು ಎಲ್ಲಾ ಗ್ರಹಗಳನ್ನು ದೇವ್ರು ಅಂತ ಕನ್ಸಿಡರ್ ಮಾಡೋದ್ರಿಂದ ಚಂದ್ರ ದೇವಾಯ ನಮಃ ಅಂತಾನೆ ನಾನು ಜಪ ಮಾಡ್ಕೊಳ್ಳೋದು. ಸಂಭವಿಸಿದಾಗ್ಲೂ ಸ್ನಾನ ಮಾಡಿ ಜಪಾನ್ ಶುರು ಮಾಡಿ.